ಬದುಕಿಗೆ ಸಿನಿಮಾ ಅನಿವಾರ್ಯವಾ ಅಥವಾ ಹವ್ಯಾಸವ?
ರೀಸೆಂಟಾಗಿ ಒಂದು ಹಿಂದಿ ಸಿನಿಮಾ ಬಂತು ಸಯಾರ, ಆಮೇಲೆ ಸುಫ್ರಮ್ಸೋ, ಇದು ಎರಡು ಮಿಕ್ಸರ್ ಆದರೆ ಹೇಗಿರುತ್ತೆ ಆ ಥರ ಒಂದು ಸ್ಕ್ರಿಪ್ಟ್ ಇದು. ಆ್ಯಕ್ಚುಲಿ ಇದು ಯಾವುದು ಪ್ಲ್ಯಾನ್ ಮಾಡಿ ಆಗಿರೋದಲ್ಲ, ದೈವ ಕೃಪೆ, ಅದು ನ್ಯಾಚುರಲ್ ಆಗಿ ಆಗಿದ್ದು.
ಕನ್ನಡದಲ್ಲಿ ಇತ್ತೀಚೆಗೆ ಈ ಶಬ್ದ ಬಳಸ್ತಿರ್ಲಿಲ್ಲ ನಾವು, ಈಗೇನೋ ಲಿಪ್ಲಾಕ್ ಮಾಡಿದ್ರಂತೆ ನೀವು, ಹೌದಾ?
ಯಾವುದೇ ಸಂಬಂಧ ಆರಂಭದಲ್ಲಿ ಚೆನ್ನಾಗಿರುತ್ತೆ, ಸ್ವಲ್ಪ ಒಣಗಿದ ಮೇಲೇ ಅದಕ್ಕೆ ಬಿರುಕು ಬಿಡೋದಕ್ಕೆ ಸಾಧ್ಯ. ಅದನ್ನು ಇಂಡೈರೆಕ್ಟಾಗಿ ನಾನು ಆ ಸಿನಿಮಾದ ಕಥೆಯನ್ನು ಆ ಟೈಟಲಲ್ಲಿ ತೋರ್ಸೋದಕ್ಕೆ ಪ್ರಯತ್ನ ಪಟ್ಟಿದ್ದೆ.
ಮತ್ತು ಈ ಸಿನಿಮಾವನ್ನು ಯಾಕೆ ನೋಡಬೇಕು ನಾವು?
ಜೀವನದಲ್ಲಿ ನಾವು ಅಂದುಕೊಂಡಿದ್ದೆಲ್ಲ ಆಗೋದಿಲ್ಲ, ಆಗೋದೆಲ್ಲ ಅಂದುಕೊಂಡಿರೋದಲ್ಲ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಈಗ ಕನ್ನಡ ಚಿತ್ರರಂಗದಲ್ಲಿ ಚಾಲ್ತಿ ಇರುವಂಥದ್ದು, ಅದನ್ನು ಪಾಸಿಟಿವ್ ಆಗಾದರೂ ತಗೊಳ್ಳಿ, ನೆಗೆಟಿವ್ ಆದರೂ ತಗೊಳ್ಳಿ, ಅಥವಾ ಕನ್ನಡ ಚಿತ್ರರಂಗಕ್ಕೆ ಒಂದು ಬೂಸ್ಟರ್ ಅಂತಲಾದರೂ ಭಾವಿಸಿ, ಶೆಟ್ರ್ ಗ್ಯಾಂಗು. ಸೊ ಅದೇ ಊರು, ಅದೇ ನೆಲೆ, ಅದೇ ಶೆಟ್ಟಿ, ಹೆಸರು ಮಾತ್ರ ನಿರಂಜನ. ಈ ಹುಡುಗ 20 ವರ್ಷದ ತನ್ನ ಸಿನಿಮಾ ಪ್ರಯಾಣದಲ್ಲಿ ಅದ್ಭುತವಾದಂಥ ಸಣ್ಣ ಸಣ್ಣ ಪಾತ್ರಗಳದ ಒಂದು 35ಕ್ಕೂ ಹೆಚ್ಚು ಸಿನಿಮಾವನ್ನು ಮಾಡಿದ್ದಾರೆ. ಆಮೇಲೆ ಜಾಲಿ ಡೇಸ್ ನೀವು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ, ಕೇಸ್ ನಂಬರ್ 18/9 ಮರೀಲಿಕ್ಕೆ ಸಾಧ್ಯ ಇಲ್ಲ, ಜಗತ್ ಕಿಲಾಡಿ, ರಾಜರು, ಶಾನ್ಭೋಗರ ಮಗಳು, ಹೀಗೆ 6 ಸಿನಿಮಾದಲ್ಲಿ ಒಳ್ಳೆಯ ಪಾತ್ರ, ಒಳ್ಳೆಯ ನಾಯಕನಾಗಿ ಅಭಿವ್ಯಕ್ತಿಗೊಂಡಂಥ ನಟ ಯಾರಾದರೂ ಇದ್ದರೆ ಅದು ನಿರಂಜನ್. ಸಿನಿಮಾವನ್ನು ನಂಬಿ ಬದುಕಲಿಲ್ಲ, ಆದರೆ ಸಿನಿಮಾಕ್ಕಾಗಿ ಆಸೆಪಟ್ಟು ನಿರೀಕ್ಷೆ ಇಟ್ಟು ಖುಷಿ ಖುಷಿಯಾಗಿ ಸಿನಿಮಾವನ್ನು ಮಾಡಬೇಕು, ಸಿನಿಮಾಕ್ಕಾಗಿ ನಾನು ಏನಾದರೂ ಒಂದು ಹೊಸ ರೀತಿಯ ಒಂದು ಚಹರೆಯನ್ನು ಬೆಳೆಸ್ಕೋಬೇಕು ಅನ್ನುವ ಕಾರಣಕ್ಕಾಗಿ ಸಿನಿಮಾ ರಂಗಕ್ಕೆ ಬಂದ ಹುಡುಗ. ಚಿತ್ರಕಲಾ ಪರಿಷತ್ತು ಇವರ ಮೊದಲ ಹೆಜ್ಜೆ, ಅಲ್ಲಿಂದ ಪ್ರಯಾಣ ಆರಂಭ. ಈಗ 31 ಡೇಸ್ ಅನ್ನುವಂಥ ಸಿನಿಮಾವನ್ನು ಮಾಡಿದರೆ ಅದು ಈಗ ಮಾರುಕಟ್ಟೆಗೆ ಬರ್ತಾ ಇದೆ. ಇವತ್ತಿನ ಈ ಡೇಟಿಂಗ್ ಇರ್ಬೋದು, ಲಿವಿಂಗ್ ಟುಗೆದರ್ ಇರ್ಬೋದು, ಲವ್ ಇರ್ಬೋದು, ಆ ಲವ್ವಿನ ಉತ್ಕರ್ಷ ಮತ್ತು ಅದರ ವಿಕಾರವಾದಂಥ ಅಭಿವ್ಯಕ್ತಿ, ಪರ್ಯಾವಸಾನ ಎಲ್ಲವನ್ನು ನಾವು ನೋಡ್ತಾ ಇದ್ದೇವೆ. ಅದನ್ನೇ ಸಿನಿಮಾವಾಗಿ ಅತ್ಯಂತ ಒಂದು ಭೀಭತ್ಸ ಅಂತ ಅಲ್ಲ, ನಮ್ಮಲ್ಲಿ ಈ ಥರದ ಸಿನಿಮಾ ಅಂದುಕೊಳ್ಳೇ ಅದಕ್ಕೆ ಬೇರೆ ವ್ಯಾಖ್ಯಾನವನ್ನು ಮಾಡ್ತೇವೆ. ಆದರೆ ಪ್ರೀತಿ, ಪ್ರೇಮ, ಪ್ರಣಯ, ಸಸ್ಪೆನ್ಸು, ಥ್ರಿಲ್ಲು, ಅದರಲ್ಲಿಯೂ ಒಂದು ಅನೂಹ್ಯವಾದಂಥ ಒಂದು ಗೋಸ್ಟ್ ಒಂದು ಕತೆ, ಇವನ್ನೆಲ್ಲವನ್ನ ಮಿಕ್ಸ್ ಮಾಡಿ ಈಗ ಬಂದಂಥ ಸು ಫ್ರಾಮ್ ಸೋ ಇದೆಯಲ್ಲ, ಆ ಥರದ ಒಂದು ಸಹಜವಾದಂಥ ಲಯದಲ್ಲಿ ಆ ಸಿನಿಮಾವನ್ನು ಮಾಡಿದ್ದೇನೆ ಅನ್ನುವಂಥ ಭರವಸೆಯನ್ನು ನನಗೆ ಈ ಹುಡುಗ ಕೊಟ್ಟ. ನನಗೆ ಮನೋಹರ್ ಗರಡಿಯಲ್ಲಿ ಬೆಳೆದ ಈ ಹುಡುಗನನ್ನು 20 ವರ್ಷದ ಹಿಂದೆ ನೋಡಿದ್ದೆ ನಾನು. ಈಗ ಮತ್ತೆ ಈಗ ಮಾತಾಡಿಸ್ತಾ ಇದ್ದೇನೆ. ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್. ಚೆನ್ನಾಗಿದ್ದೀನಿ.
ನಿಮ್ಮ ಆರಂಭಿಕ ಪ್ರಯಾಣವನ್ನು ಒಂದಿಷ್ಟು ಗ್ಲಿಮ್ಸನ್ನು ಕೊಡಿ. ಯಾಕಾಗಿ ಬಂದ್ರಿ? ಚಿತ್ರಕಲಾ ಪರಿಷತ್ತು, ಚಿತ್ರ ಬಿಡಿಸ್ಲಿಕ್ಕೆ ಬಂದವರು, ಸಿನಿಮಾ ಮಾಡ್ಲಿಕ್ಕೆ ಬಂದ್ರಿ, ಈಗ ಮತ್ತೆ ಜಾಹೀರಾತು ಜಗತ್ತಲ್ಲೂ ಇದ್ದೀರಿ, ಬೆಂಗಳೂರಿಗೆ ಬಂದು ನೆಲೆ ನಿಂತಿದ್ದೀರಿ. ಏನು ನಿಮ್ಮ ಕತೆ?
ನನ್ನ ಮೊದಲನೇದಾಗಿ ನೀವು ಹಿರಿಯರು, ಹಿರಿಯ ಪತ್ರಕರ್ತರು, ಮನೋರಣ್ಣನ ಜೊತೆಯಲ್ಲಿ ಸಾಕಷ್ಟು ಬಾರಿ ತಮ್ಮನ್ನು ನೋಡಿದ್ದೀನಿ. ಮನೋರಣ್ಣ ಬರೆದುಕೊಟ್ಟ ಎಷ್ಟೋ ಆರ್ಟಿಕಲನ್ನು ಅದನ್ನು ನಾನು ನಿಮಗೆ ಜನಾರ್ದನ್ ಹೋಟ್ಲಿಗೆ ತಂದು ಕೊಡ್ತಾ ಇದ್ದೆ ರೂಪ್ತಾರಕ್ಕೆ.
ರೂಪ್ತಾರಕ್ಕೆ
ಸೊ ಆರಂಭದಿಂದ ನಿಮ್ಮನ್ನು ನೋಡ್ಕೊಂಡು ಬೆಳೆದವನು. ಇವತ್ತು ನಿಮ್ಮ ಜೊತೆ ಇಂಟರ್ವ್ಯೂ ಕೂತಿದ್ದೀನಿ, ನಿಜವಾಗ್ಲೂ ಸಂತೋಷದ ವಿಚಾರ. ನಾನು ಚಿತ್ರಕಲಾ ಪರಿಷತ್ತು ನನ್ನ ಮೊದಲ ಹೆಜ್ಜೆ. ಚಿಕ್ಕ ವಯಸ್ಸಿಂದಲೂ ನನಗೆ ಈ ಪೇಂಟಿಂಗ್ ಮಾಡೋದು ಅಥವಾ ಚಿತ್ರ ಬರೆಯೋದು ಹವ್ಯಾಸ. ನಮ್ಮ ತಂದೆಗೆ ಭಾಳ ಚಿರಪರಿಚಿತರಾದ ಜಯಪ್ರಕಾಶ್ ಹೆಗಡೆಯವರ ಮೂಲಕ ನಾನು ಚಿತ್ರಕಲಾ ಪರಿಷತ್ತಿಗೆ ಬರ್ತೀನಿ. ಚಿತ್ರಕಲಾ ಪರಿಷತ್ತಲ್ಲಿ ಕೇವಲ ಆರ್ಟ್ ಮಾತ್ರ ಇರಲಿಲ್ಲ, ಅಲ್ಲಿ ನಾಟಕಗಳಿಗೆ ಸಾಕಷ್ಟು ಒತ್ತಿತ್ತು. ನಾನು ಚಿತ್ರಕಲಾ ಪರಿಷತ್ತು ಬಂದ ಮೊದಲನೇ ವರ್ಷನೇ ಮ್ಯಾಕ್ಬತ್ ನಾಟಕ ಮಾಡ್ತೀವಿ. ಈ ಚನ್ನಕೇಶವ ಅಂತ ಪಾಪ 2 years back ಅವ್ರು ತೀರೋದ್ರು, ಅದ್ಭುತ ಕಲಾವಿದ, ಅವ್ರು ನನ್ನ ಸೀನಿಯರ್. ಸೊ ಅಲ್ಲಿಂದ ಆ ಗರಡಿಯಲ್ಲಿ ನಾನು ಪ್ರಥಮವಾಗಿ ಬೆಳ್ಕೊಂಬರ್ತೀನಿ. ಮ್ಯಾಕ್ಬತ್ ಇರ್ಬೋದು, ಅಗ್ನಿ ಮತ್ತು ಮಳೆ, ಹಲಗಳ್ಳಿ ಬೇಡರದಂಗೆ, ಆಮೇಲೆ ನಮ್ಮ DK ಚೌಟ್ರ ಪಿಲಿಪತಿ ಗಡಸು, ಈ ಥರ ಸಾಕಷ್ಟು ನಾಟಕಗಳು ಮಾಡಿ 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 ಆ ನಾಟಕದ ಉತ್ಸಾಹವೇ ಹಾಗೇ ಲೈಟಾಗಿ ಸಿನಿಮಾದ ಕಡೆ, ಸೀರಿಯಲ್ ಕಡೆ ವಾಲ್ತಾ ವಾಲ್ತಾ ಇವತ್ತು ಈ ಮಟ್ಟಕ್ಕೆ <laughs> ಬರೋದಕ್ಕೆ ಅವಕಾಶ ಆಗಿದೆ. ಇಲ್ಲಿವರೆಗೆ ಬಂದು ತಲುಪಿದ್ದೀನಿ.
ಜಾಲಿ ಡೇಸು ಮತ್ತು ಇತ್ಯಾದಿ ಸಿನಿಮಾಗಳಲ್ಲಿ ನೀವು ಬಹಳ ಚೆನ್ನಾಗಿ ಗುರುತಿಸ್ಕೊಂಡ್ರಿ.
ಹೌದು ಹೌದು.
ಆದರೆ ಆ ಗುರುತಿಸಿಕೊಳ್ಳುವಿಕೆ ಅದೊಂದು ಅದ್ಭುತ ಹರಿವಾಗಿ, ಯಶಸ್ಸಾಗಿ, ನಿಮ್ಮನ್ನು ಬ್ಯುಸಿಯಾಗಿ ಯಾಕೆ ಇಟ್ಟಿಲ್ಲ?
ಸೊ ಆ್ಯಕ್ಚುಲಿ ಪ್ರಥಮವಾಗಿ ನನಗೆ ಜಾಲಿ ಡೇಸು ನಮ್ಮ ಸುಂದರನಾಥ್ ಸೋಂಡ್ರ ಮುಖಾಂತರ ಸಿಕ್ತು. ಸೊ ಅದು 50 ದಿವಸ ಹೋಯ್ತು ಕೂಡ ಆವಾಗ. ಸೊ ಏನಾಗುತ್ತೆ, ಯಾವಾಗಲೂ ಒಂದು ಮ್ಯಾಚು ನಡೆಯುವಾಗ ಎಲ್ಲರೂ 35-40 ರನ್ ಹೊಡೆದು ಆ ಮ್ಯಾಚ್ ಗೆದ್ದಾಗ ಆವಾಗ ಆ 35-40 ರನ್ ಹೊಡೆದವರಿಗೆ ಇಂಪಾರ್ಟೆನ್ಸ್ ಇರುತ್ತೆ. ಆ 35-40 ರನ್ ನಾವು ಒಂದು ಕಡೆಯಲ್ಲಿ ಹೊಡೆದಿರ್ತೀವಿ, ಆವಾಗ ಇನ್ಯಾರೊಬ್ಬ ಸೆಂಚುರಿ ಹೊಡೆದಿರ್ತಾನೆ, ಆವಾಗ ಟೋಟಲಿ ಸೆಂಚುರಿ ಹೊಡೆದವನ ಕಡೆನೇ ಗಮನ ಇರುತ್ತೆ. ಸೊ ನಾವು ಆವಾಗಿಂದ ಜಾಲಿಡೇಸ್ ಇಂದ ನಾವು ಕೇಸ್ ನಂಬರ್ 18/9 ಇರ್ಬೋದು, ಜಗತ್ ಕಿಲ್ಲಾಡಿ ಇರ್ಬೋದು, ನನ್ನ ಎಲ್ಲ ಸಿನಿಮಾಗಳು, ಶಾನುಭೋಗರ ಮಗಳಿರ್ಬೋದು, ರಾಜರು ಇರ್ಬೋದು, ಪ್ರತಿಯೊಂದು ಅದರದ್ದೇ ಆದ ವ್ಯಾಲ್ಯೂ ಇದೆ. ಆಮೇಲೆ ಇವತ್ತಿಗೂ ಅದನ್ನು ನೆನೆಸ್ಕೊಳ್ಳುವಂಥ ಒಂದು ಕೃತಿಯಾಗಿದೆ. ಸೊ ಅಂದರೆ ನನಗೆ ಫುಲ್ ಫ್ಲೆಜ್ಜಲ್ಲಿ ಅದೊಂದು 100 ಡೇಸ್ ಅನ್ನೋ ಥರದ್ದು ಯಾವುದೂ ಸಿನಿಮಾ ಸಿಕ್ಕಿರಲಿಲ್ಲ. 50 ದಿವಸದ್ದು ಒಂದು ಈ 6-7 ಸಿನಿಮಾದಲ್ಲಿ ಒಂದು 3-4 ಸಿನಿಮಾ ಹೋಗಿದೆ. ಸೊ ಆದ್ರಿಂದ ಅಲ್ಲಿಂದ ಇಲ್ಲಿವರೆಗೆ ನನಗೆ ಜರ್ನಿ ಮಾಡೋದಕ್ಕೆ ಅವಕಾಶ ಆಗಿದೆ.
20 ವರ್ಷದಲ್ಲಿ ಸಿನಿಮಾದಿಂದ ಏನು ಪಡ್ಕೊಂಡ್ರಿ?
ಸಿನಿಮಾದಿಂದ ನಾನು ಆ್ಯಕ್ಚುಲಿ ಪ್ರೀತಿ, ಆ್ಯಕ್ಚುಲಿ ನಾನು ಸಿನಿಮಾನ ಆಸೆ ಪಟ್ಟವನು. ವ್ಯಾವಹಾರಿಕವಾಗಿ ನಾನು ಅದರಲ್ಲಿ ಬದುಕಲೇ ಇಲ್ಲ. ಯಾವಾಗ ನಾನು ಚಿತ್ರಕಲಾ ಪರಿಷತ್ತಿಗೆ ನಾನು ಪೇಂಟ್ ಮಾಡೋದಕ್ಕೆ ಹೇಗೆ ಬಂದು ನಾನು ಅಲ್ಲಿ BFA ಮಾಡಿ, MFA ಮಾಡಿ, ನನ್ನದೇ ಸ್ವಂತ ಅಡ್ವರ್ಟೈಸಿಂಗ್ ಏಜೆನ್ಸಿ ಮಾಡಿ, ಸೊ ನಾಟಕಗಳನ್ನ ಮಾಡ್ತಾ ಮಾಡ್ತಾ ಸೀರಿಯಲ್ಲು ಸಿನಿಮಾ ಅಂತ ಬಂದು ಅದನ್ನು ನಾನು ಪ್ರೀತಿ ಮಾಡಿದೆ. ಸೊ ಹಾಗಾಗಿ ನನಗೆ ಆ ಯಾವಾಗ ಪ್ರೀತಿ ಮಾಡೋಕ್ಕೆ ಶುರು ಮಾಡ್ತೀವೋ ಅಲ್ಲಿ ನಮಗೆ ವ್ಯವಹಾರ ಇರೋದಿಲ್ಲ, ಅಲ್ಲಿ ನಮಗೆ ಖುಷಿ ಇರುತ್ತೆ. ಸೊ ಆ ಖುಷಿ ಇವತ್ತಿಗೂ ನನ್ನ ಜೊತೆಲಿ ಇರೋದ್ರಿಂದ ನಾನು ಮತ್ತೆ ಪುನಃ ನಿಮ್ಮ ಮುಂದೆ ಬಂದು ಕೂತ್ಕೊಳ್ಳೋಕ್ಕೆ ನನಗೆ ಅವಕಾಶ ಆಯಿತು.
ಬದುಕಿಗೆ ಸಿನಿಮಾ ಅನಿವಾರ್ಯವಾ ಅಥವಾ ಹವ್ಯಾಸವಾ?
ಇದು ಹವ್ಯಾಸ. ಸೊ ನಾನು ಯಾವಾಗಲೂ ಸಿನಿಮಾನ ಬಿಸ್ನೆಸ್ ಆಗಿ ವ್ಯವಹಾರವಾಗಿ ತಗೊಳ್ಳಿಲ್ಲ, ಅದು ನನ್ನ ಖುಷಿ, ಪ್ರೀತಿ. ಸೊ ಹಾಗಾಗಿ ನನಗೇನು ಬದುಕಿಗೆ ನನ್ನ ಅಡ್ವರ್ಟೈಸಿಂಗ್ ಏಜೆನ್ಸಿ, ನಾನು ಕಲಿತ ವಿದ್ಯೆ ಇದೆ, BFA ಮಾಡಿದ್ದೀನಿ, MFA ಮಾಡಿದ್ದೀನಿ, ಅಡ್ವರ್ಟೈಸಿಂಗ್ ಏಜೆನ್ಸಿ ಮಾಡಿದ್ದೀನಿ, ಸಾಕಷ್ಟು ಆ್ಯಡ್ ಫಿಲ್ಮ್ಸ್ಗಳನ್ನೆಲ್ಲ ಮಾಡಿದ್ದೀನಿ. ಸೊ ಹಾಗಾಗಿ ಅದರಲ್ಲಿ ನಾನು ದುಡಿತಾ ಇದ್ದೆ, ಅದನ್ನು ತೊಗೊಂಬಂದು ಇದರಲ್ಲಿ ವ್ಯಯ ಮಾಡ್ತಾ ಇದ್ದೀನಿ. ಸೊ ಹಾಗೂ ಕೂಡ ನಾನು ಮಾಡಿರುವ 7 ಸಿನಿಮಾದಲ್ಲಿ ನನಗೆ ಒಳ್ಳೆ ಅಮೌಂಟು ಸಿಕ್ಕಿದೆ, ನಿರ್ಮಾಪಕರೆಲ್ಲ ದುಡ್ಡು ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾನು ದುಡ್ಡು ತೊಗೊಂಡೆ ಆ್ಯಕ್ಟ್ ಮಾಡಿದ್ದೀನಿ. ಸೊ ಅದರಲ್ಲೂ ನಾನು ಸಂತೋಷವಾಗಿದ್ದೀನಿ.
ಹಾಗಾಗಿ ಕೂದಲು ಉಳಿದಿದೆ ನಿಮ್ಮದು, ಹಣ್ಣಾಗಲಿಲ್ಲ.
ಆ ಕೂದಲು ಉಳಿದಿದೆ, ಹಣ್ಣಾಗಲಿಲ್ಲ.
<laughs> ಸೊ ಈಗ ಸಿನಿಮಾಕ್ಕೆ ಪ್ರಥಮ ಬಾರಿಗೆ ಪ್ರೊಡ್ಯೂಸರ್ ಆಗ್ತಾ ಇದ್ದೀರಿ 31st days.
ಹೌದು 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 ಹೌದು.
ಇಲ್ಲಿಯವರೆಗೆ ಯಾಕೆ ಮಾಡಿಲ್ಲ ಅದನ್ನು? ಆ ಸಾಹಸ ಯಾಕೆ ಮಾಡಿಲ್ಲ?
ಸೊ ನಾನು ಆ್ಯಕ್ಚುಲಿ ಆ್ಯಡ್ ಫಿಲ್ಮ್ಸ್ಗಳು ಮಾಡುವಾಗಲ ಆವಾಗಲೇ ನಾವು ಅದು ಪ್ರೊಡ್ಯೂಸರ್ ಆಗಿರ್ತೀವಿ. ಯಾಕಂದರೆ ಒಂದು ಆ್ಯಡ್ ಕಂಪ್ನಿಯಲ್ಲಿ ಅವ್ರು ನಮಗೆ ಒಂದು ಬಜೆಟ್ ಅಂತ ಕೊಡ್ತಾರೆ, ಟೋಟಲ್ ಆಗಿ ನಮ್ಗೆ ಕೊಡ್ತಾರೆ. ಸೊ ಅದರಲ್ಲಿ ನಾವು ಪ್ಲ್ಯಾನ್ ಮಾಡಿ ಅವರ ಐಡಿಯಾದ ಪ್ರಕಾರ ಸ್ಟೋರಿ ಬೋರ್ಡ್ ಇರುತ್ತೆ, ಸ್ಟೋರಿ ಬೋರ್ಡ್ ಪ್ರಕಾರ ನಾವು ಮಾಡಿ ಮುಂಚಿತವಾಗಿ ಅವರಿಗೆ ತೋರಿಸಿ ಅಪ್ರೂವಲ್ ಮಾಡಿ ನಾವು ಅಂದರೆ ಈ ಆ್ಯಡ್, ಈ ಪ್ರೊಡಕ್ಷನ್ ಅನ್ನೋದು ನನಗೇನು ಹೊಸ್ತಲ್ಲ, ಸಾಕಷ್ಟು ಮಾಡಿದ್ದೀನಿ.
ಹೊಸ್ತಲ್ಲ.
ಬಟ್ ಅದು ಬೇರೆಯವ್ರ ದುಡ್ಡಲ್ಲಿ ನಾವು ಪ್ರೊಡಕ್ಷನ್ ಮಾಡಿ ಅವರಿಗೆ ಕೊಟ್ಟು ಅದರಿಂದ ನಾವು ಲಾಭ ಮಾಡ್ಕೋತಾ ಇದ್ವಿ.
ಹೌದು.
ಈ ಮೊದಲನೇ ಬಾರಿಗೆ ನನಗೆ ಈ ಪ್ರೊಡಕ್ಷನ್ ಮಾಡಬೇಕು ಅಂತ ಯಾಕೆ ಬಂತು ಅಂದರೆ, ನಾನು ಇಷ್ಟು ವರ್ಷ ಜರ್ನಿಲಿ <clears throat> ಸಾಕಷ್ಟು ನಮ್ಮ ಥಾಟ್ಗಳಿರುತ್ತೆ, ನಮ್ಮ ಅಭಿಪ್ರಾಯಗಳಿರ್ತವೆ, ಅದನ್ನು ವ್ಯಕ್ತಪಡಿಸೋದಕ್ಕೆ ಒಂದು ಒಳ್ಳೆ ವೇದಿಕೆ ಬೇಕಾಗತ್ತೆ. ಸೊ ಇದಕ್ಕೆ ನನಗೆ ಇನ್ಸ್ಪಿರೇಷನ್ನು ನಮಗೆ ರಾಜ್ ಶೆಟ್ರು, ರಿಷಬ್ ಶೆಟ್ರು, ಮದರಂಗಿ ಕೃಷ್ಣ, ಧನಂಜಯ್ ಇವರೆಲ್ಲ ಸ್ಮಾಲ್ ಸ್ಮಾಲ್ ಬಜೆಟಿನ ಸಿನಿಮಾಗಳನ್ನ ಮಾಡಿ ಅದರಲ್ಲಿ ಒಂದು ಹಂತಕ್ಕೆ ಯಶಸ್ಸು ಕೂಡ ಕಾಣ್ತಾರೆ. ಸೊ ಆವಾಗ ನಾನು ಇಷ್ಟು ವರ್ಷ ಸಿನಿಮಾದಲ್ಲಿ ಟ್ರಾವೆಲ್ ಮಾಡಿದ್ದೀನಿ, ನಾನು ದುಡ್ದಿದ್ದೀನಿ. ಸೊ ಒಂದು ಸಣ್ಣ ಪ್ರಯತ್ನ ಮಾಡೋಣ. ಆವಾಗ ನನಗೆ ಯಾವಾಗಲೂ ನನಗೆ ಈ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳ ಬಗ್ಗೆ ಒಲವು ಜಾಸ್ತಿ. ಸೊ ಹಾಗಾಗಿ ಆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಬಂದಾಗ ಜನ ತಗೋತಾರೆ ಅನ್ನೋದು ನನಗೆ ಯಾವಾಗಲೂ ಮನಸ್ಸಲ್ಲಿ ಇತ್ತು. ಇದೇ ನನ್ನ 31 ಡೇಸ್ ಚಿತ್ರದ ಆಡಿಯೋ ರಿಲೀಸು 12 ತಾರೀಕು ಆಗುತ್ತೆ ಲಾಸ್ಟ್ ಮಂತು. ಆವಾಗ ನಂಗೆ ಪತ್ರಕರ್ತರೊಬ್ಬರು ಕ್ವಶನ್ ಕೇಳ್ತಾರೆ, ಈಗ ಸಿನಿಮಾ ಜನ ಥಿಯೇಟ್ರಿಗೆ ಬರಲ್ವಲ್ಲ ಅಂತ ನನ್ನ ಕ್ವಶನ್ ಕೇಳ್ತಾರೆ.
ಹ್ಞೂ ಹ್ಞೂ
ಆವಾಗ ನಾನು ಹೇಳ್ತೀನಿ, ಆ್ಯಕ್ಚುಲಿ ಅದು ಜನರ ತಪ್ಪಲ್ಲ, ಜನರನ್ನ ಎಳೆಯುವ ಶಕ್ತಿ ನಮ್ಮ ಹತ್ರ ಇಲ್ಲದೆ ಇರೋದು ತಪ್ಪು ಅಂತ ನಾನು ಹೇಳಿದೆ.
ಹೌದು.
ಅದಾಗಿ ಸ್ವಲ್ಪ ದಿವಸಕ್ಕೆ ಸೂಪ್ರಂಸೋ ರಿಲೀಸ್ ಆಯಿತು, ಹಿಟ್ ಆಯಿತು, ಹೌದು, ಸುಪ್ರೀಂ ಆಯಿತು.
ಸುಪ್ರೀಂ ಆಯಿತು.
ಆವಾಗ ನನಗೆ ಸುಧೀಂದ್ರ ವೆಂಕಟೇಶ್ ಅವರು ಒಂದು ಮಾತು ಹೇಳ್ತಾರೆ ಮೊನ್ನೆ ಸಿಕ್ಕಿದಾಗ, ನಿರಂಜನ್ ಅವತ್ತು ಪ್ರೆಸ್ ಮೀಟಲ್ಲಿ ನೀ ಮಾತು ಹೇಳಿದ್ದೆ ನೋಡು ಅಂತ. ಸೊ ಅಂದರೆ ಇಲ್ಲಿ ಯಾವುದು ಕೂಡ ನಾವು ಪ್ಲ್ಯಾನ್ ಮಾಡಬೇಕು. ನಾವು ಪ್ಲ್ಯಾನ್ ಮಾಡಿದ್ರೆ ಅದರಲ್ಲಿ ಈಗ ಕೆಲವೊಮ್ಮೆ ಪ್ರಕೃತಿ ವಿಕೋಪ ಥರ ನಾವೊಂದು ಒಳ್ಳೆ ಪ್ರಾಜೆಕ್ಟ್ ಮಾಡ್ತೀವಿ. ಪ್ರಾಜೆಕ್ಟ್ ಮಾಡಿದ್ರೆ ಈಗ ಬೆಳೆ ಚೆನ್ನಾಗಿ ಬೆಳೆದಾಗ ಏನೋ ಬಿರುಗಾಳಿನೋ ಅಥವಾ ಮಳೆನೋ ಬಂದು ಆ ಬೆಳೆ ಹಾಳಾಗೋ ಸಾಧ್ಯತೆಗಳಿರ್ತವೆ. ಹಾಗೆ ನಾವು ಮಾಡಿದ ಪ್ರಾಜೆಕ್ಟು ಕೆಲವು ಸಮಯ ಸಂದರ್ಭಗಳಲ್ಲಿ ಅದಕ್ಕೆ ನಾವು ತಲುಪಿಸಬೇಕಾದ ಜಾಗಕ್ಕೆ ಸರಿಯಾಗಿ ತಲುಪಿಸೋಕ್ಕಾಗದೇ ಇರುವಂಥ ಸಾಧ್ಯತೆಗಳು ಇರ್ತವೆ. ಅಂದ ಮಾತ್ರಕ್ಕೆ ನಮ್ಮ ಟೋಟಲ್ ಇಂಡಸ್ಟ್ರಿನೇ, ಟೋಟಲ್ ನಾವು ಸಮೂಹವನ್ನೇ ನಾವು ದೂಷಿಸೋದು ತಪ್ಪು ಅನ್ನೋದು. ಅಂದರೆ ಅಲ್ಲಿ ನಮ್ಮ ತಪ್ಪುಗಳು ಏನಿದೆ ಅನ್ನೋದನ್ನ ಮೊದಲು ಗುರುತಿಸ್ಕೊಂಡಾಗ ನಮಗೆ ಸಕ್ಸಸ್ಸಿಗೆ ಹತ್ರ ಹೋಗೋಕ್ಕೆ ಅವಕಾಶ ಜಾಸ್ತಿ ಅಂತ ಅಂದ್ಕೊಂಡಿದ್ದೀನಿ.
ಶೆಟ್ರ್ ಗ್ಯಾಂಗಿನ ಒಂದು ಭಾಗವ ನೀವು?
ಆ್ಯಕ್ಚುಲಿ ಅವರೆಲ್ಲರೂ ನಮ್ಮ ಸ್ನೇಹಿತರೆ, ರಿಷಭು, ರಾಜು, ರಕ್ಷಿತ್ ಎಲ್ಲ ನಮಗೆ ಆಪ್ತರೆ, ಗೊತ್ತಿರೋರೆ. ಬಟ್ ಆ್ಯಕ್ಚುಲಿ ಅವ್ರಿಗಿಂತ ಮೊದಲು ನನ್ನ ಜಾಲಿ ಡೇಸ್ ಆಗಿತ್ತು. ಸೊ ಹಾಗಾಗಿ ನಾನು ಅವರೆಲ್ಲರಿಗಿಂತ ಜಾಲಿ ಮಾಡಿದವ್ ನಾವು.
ಅವ್ರಕ್ಕಿಂತ ಮೊದಲು ಜಾಲಿ ಮಾಡಿದವ್ರು ನೀವು.
ಸೊ ನಮ್ಮ MD sir, MD Sridhar ಅವರ ಇದರಲ್ಲಿ ನಿರ್ದೇಶನದಲ್ಲಿ ನಾವು ಮೊದಲು ಜಾಲಿ ಮಾಡಿದವರು. ಅಲ್ಲಿ ಆ ಫಸ್ಟ್ ಜಾಲಿ ಡೇಸೇ ನಮ್ದು 50 ದಿವಸ ಹೋಗಿದೆ. ಆದ್ರಿಂದಾಗಿ ನನಗೇನಾಯಿತು, ಅವರ ಗುಂಪಲ್ಲಿ ಗುರುತಿಸ್ಕೊಳ್ಳೋಕ್ಕೆ ನಮ್ದು ಅದಾಗಲಿಲ್ಲ, ನಂದೇ ಅದು ಸಪ್ರೇಟ್ ದಾರಿಲಿ ಹೋಗ್ತಾ ಇದ್ದೆ. ಬಟ್ ಎಲ್ಲರೂ ಸ್ನೇಹಿತರು. ಆ್ಯಕ್ಚುಲಿ ನನ್ನ ಜಗತ್ ಕಿಲಾಡಿಗೆ ರಿಷಬ್ ಅವರು ಒಂದು ನನ್ಗೆ ಬೈಟ್ ಕೊಟ್ಟು ನನಗೆ ಶುಭ ಹಾರೈಸಿದ್ರು. ಸೊ ರಾಜು ಅವರ ಫಸ್ಟ್ ಒಂದು ಮಟ್ಟೆ ಕತೆ ಪ್ರೀಮಿಯರ್ ಶೋಗೆ ಹೋಗಿದ್ವಿ, ಸರ್ಕಾರಿ ಪ್ರೀಮಿಯರ್ ಅಂದ್ರೆ ಈ ಥರ ನಾವು ಎಲ್ಲ ಸೇರ್ತೀವಿ. ಬಟ್ ಒಟ್ಟಿಗೆ ನಾವು ಪ್ರಾಜೆಕ್ಟ್ ಯಾವುದು ಮಾಡಲಿಲ್ಲ.
ನಿಮ್ಮ ಹಿನ್ನೆಲೆ ಏನು ಕುಟುಂಬದ್ದು?
ನಮ್ಮ ತಂದೆ ಸ್ಕೂಲ್ ಮೇಸ್ಟ್ರು. ಸೊ ನಮ್ಮದೇ ಒಂದು ಹಾವಂಜೆ ಅಂತ ಅಲ್ಲಿ ನಮ್ಮದು ಸ್ಕೂಲ್ ಇತ್ತು. ಸೊ ಅದರಲ್ಲಿ ನಮ್ಮ ಹೆಡ್ ಮಾಸ್ಟರ್ ಆಗಿ ನಮ್ಮ ತಂದೆ ರಿಟೈರ್ಡ್ ಆಗ್ತಾರೆ, ಭಾಸ್ಕರ್ ಶೆಟ್ಟಿ ಅಂತ. ಅವರು ಯಕ್ಷಗಾನ ಕಲಾವಿದರು, ಅವರು ಹವ್ಯಾಸಿ ಕಲಾವಿದರು. ಸೊ ನಾನು ಆರಂಭದಲ್ಲಿ ಈ ಫೀಲ್ಡಿಗೆ ಬರೋದು ಅವ್ರಿಗೆ ಇಷ್ಟ ಇರಲಿಲ್ಲ. ಅಂದರೆ ಚಿತ್ರಕಲಾ ಪರಿಷತ್ತಲ್ಲಿ ನೀನು ಓದಿ BFA ಮಾಡಿ MFA ಮಾಡಿ ನಿಂದು ಅಡ್ವರ್ಟೈಸಿಂಗ್ ಏಜೆನ್ಸಿ ಮಾಡು, ಈ ಸಿನಿಮಾ ಗಿನ್ಮಾ ನಮಗೆ ಸೆಟ್ ಆಗಲ್ಲ ಅನ್ನೋದು ಅವರಿಗೆ ವೈಯಕ್ತಿಕ ಅಭಿಪ್ರಾಯ ಇತ್ತು. ಯಾವಾಗ ಜಾಲಿಡೇ ಸಕ್ಸಸ್ ಆಗಿ 45ನೇ ದಿವಸಕ್ಕೆ ನನ್ನ ತಂದೆ ಬಂದು ತ್ರಿವೇಣಿಯಲ್ಲಿ ಸಿನಿಮಾ ನೋಡ್ತಾರೆ. ಆರಂಭದಲ್ಲಿ ನಾನು ಮುಹೂರ್ತಕ್ಕೆ ಕರಿತೀನಿ, ಅವ್ರು ಮುಹೂರ್ತಕ್ಕೆ ಬರಲಿಲ್ಲ ನನ್ನ ತಂದೆ, ಯಾಕಂದರೆ ಈ ಸಿನಿಮಾ ನಮಗೆ ಸೆಟ್ ಆಗಲ್ಲ ಅಂತ. 45ನೇ ದಿವಸದಲ್ಲಿ ಒಬ್ಬರು ತಮ್ಮಾಗೆ ಯಾರೋ ಒಬ್ರು ಪತ್ರಕರ್ತರು ಬರೆದಿದ್ದಾರೆ, ಈ ಹುಡುಗ ಸೈಕಲ್ ಹತ್ತಿದಾನೆ, ಇನ್ನು ಮುಂದೆ ಏನು ಹತ್ತಾನೆ ನೋಡೋಣ ಅಂತ ಉದಯವಾಣಿ ಪೇಪರಲ್ಲಿ ಅದು ಬಂದಿತ್ತು ಆವಾಗ. ಸೊ ಬಂದಾಗ ನಮ್ಮ ತಂದೆ ಆವಾಗ ಯೋಚನೆ ಮಾಡಿದ್ರು, ಏನು ಇವನ್ ಬಗ್ಗೆ ನನ್ನ ಮಗನ ಬಗ್ಗೆ ಹಿಂಗೆ ಬರ್ದವ್ರಲ್ಲ ಅಂತ. ಪುಣ್ಯಕ್ಕೆ ಥಿಯೇಟ್ರಲ್ಲಿ ಇತ್ತು. 45ನೇ ದಿವಸಕ್ಕೆ ಬಂದು ತ್ರಿವೇಣಿಯಲ್ಲಿ ಸಿನಿಮಾ ನೋಡಿದ್ರು ನಮ್ಮ ತಂದೆ, ಬಹಳ ಖುಷಿಪಟ್ಟರು.
ಏನಂದ್ರು?
ಆಮೇಲೆ ಕೇಸ್ ನಂಬರ್ 18/9 ರಿಲೀಸ್ ಆದಾಗ ಅದೊಂದು ದೊಡ್ಡ ಚಾನಲ್ ಝಿ ಅವ್ರು ತಗೊಂಡಿದ್ರು ಆವಾಗ. ಆ ಝಿಯಲ್ಲಿ ಬರ್ಬೇಕಾದ್ರೆ ನನ್ನ ತಂದೆನೇ ಎಲ್ಲರಿಗೂ ನನ್ನ ಮಗನ ಫಿಲ್ಮ್ ಬರ್ತಾ ಇದೆ ಇವತ್ತು ಸಂಜೆ ಅಂತ ಅವರೇ ಫೋನ್ ಮಾಡಿ ಹೇಳ್ತಾ ಇದ್ರು. ಸೊ ಅದು ನನ್ನ ಅಚೀವ್ಮೆಂಟು, ಅದು ನನ್ನ ತಂದೆ ಕೊಟ್ಟ ಗಿಫ್ಟು ಅಂತ ಅನ್ಕೋತೀನಿ.
ಈ ಸಿನಿಮಾದ ಒಂಥರ ನಿಸ್ತೇಜಿತ ಸಂದರ್ಭದಲ್ಲಿ ನೀವು 31st days ಶುರು ಮಾಡಿದ್ದು.
ಹೌದು
ಈಗ ನಿಮ್ಮ ಸೌಭಾಗ್ಯ, ಈಗ ಸು ಫ್ರಮ್ ಸೋ ಗೆದ್ದಿದೆ. ಈಗ ಸಿನಿಮಾ ಒಂದು ಒಳ್ಳೆಯ ಮೂಡಲ್ಲಿದೆ, ಗೆಲುವಿನ ಒಂದು ಹಂತದಲ್ಲಿದೆ. ಆ ಸ್ಥಿತಿಯಲ್ಲೇ ನಿಮ್ಮದು ರಿಲೀಸು ಆಗ್ತಾ ಇದೆ.
ಹೌದು, ಖಂಡಿತ.
ಬಹುಶಃ ಅದು ಯೋಗ ಯೋಗ ಇರ್ಬೋದು. 31st ಡೇಸಿನ ಹೂರಣ ಏನು?
ರೀಸೆಂಟಾಗಿ ಒಂದು ಹಿಂದಿ ಸಿನಿಮಾ ಬಂತು ಸಯ್ಯಾರ, ಆಮೇಲೆ ಸುಫ್ರಮ್ಸೋ, ಇದು ಎರಡು ಮಿಕ್ಸರ್ ಆದರೆ ಹೇಗಿರುತ್ತೆ ಆ ಥರ ಒಂದು ಸ್ಕ್ರಿಪ್ಟ್ ಇದು. ಆ್ಯಕ್ಚುಲಿ ಇದು ಯಾವುದು ಪ್ಲ್ಯಾನ್ ಮಾಡಿ ಆಗಿರೋದಲ್ಲ, ಇದು ದೈವ ಕೃಪೆ, ಅದು ನ್ಯಾಚುರಲ್ ಆಗಿ ಆಗಿದ್ದು. ನಾನು ಇವತ್ತಿನ ಪೀಳಿಗೆಯ ಜನಜೀವನದ ಅಥವಾ ಯಂಗ್ಸ್ಟರ್ಸ್ನ ಮೈಂಡ್ ಸೆಟ್ಗೆ ಅನುಗುಣವಾಗಿ ನಾನು ಈ 31 ಡೇಸ್ ಸಿನಿಮಾನ ಮಾಡ್ತೀನಿ. ಅದು ಈಗ ಸರಿಯಾದ ಸಮಯಕ್ಕೆ, ಸಂದರ್ಭಕ್ಕೆ ಅದು ಕೂಡ್ಕೊಂಡಿದೆ.
ಯೂತ್ ಓರಿಯೆಂಟೆಡ್ ಸಿನಿಮಾನ?
ಪಕ್ಕ ಯೂತ್ ಓರಿಯೆಂಟೆಡ್.
ಇದರಲ್ಲಿ ಏನೆಲ್ಲ ಇದೆ?
ಇದರಲ್ಲಿ ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನು 31 ದಿವಸ ಅಂತ ಅದನ್ನು ವ್ಯಾಖ್ಯಾನ ಮಾಡಿದ್ದೀನಿ.
ಯಾಕೆ ಅದು
ಬಟ್ ಆ್ಯಕ್ಚುಲಿ ಇದು 30 ವರ್ಷದ ಅನುಭವವನ್ನು ಅಥವಾ ಆಗುವ ಸಾಧಕ ಬಾಧಕಗಳನ್ನು 31 ದಿವಸದಲ್ಲಿ ಚುಟುಕಾಗಿ ಹೇಳಿದ್ದೀನಿ. ಯಾಕೆ ಅದನ್ನು ಹೇಳಿದೆ ಅಂದರೆ, ಇವತ್ತೆಲ್ಲ Instagram, Facebook ಸಮಯ, ಎಲ್ಲರೂ ಫಿಂಗರಲ್ಲಿ ಹೀಗೆ 1 ನಿಮಿಷ 2 ನಿಮಿಷದಲ್ಲಿ ನಮ್ಗೆ ರಿಸಲ್ಟ್ ಬರಬೇಕು. ಈಗ ಅಷ್ಟು ಅನುಭವದ ಕಥೆಯನ್ನು 31 ದಿವಸದಲ್ಲಿ ಹೇಳಿದ್ರೆ ಜನಕ್ಕೆ ಬೇಗ ತಲುಪಬಹುದು, ನನ್ನ ಐಡಿಯಾ ಜನಕ್ಕೆ ರೀಚ್ ಆಗುತ್ತೆ ಅನ್ನೋ ಕಾರಣಕ್ಕೆ 1ರಿಂದ 31 ದಿವಸ ಟ್ರಾವೆಲ್ ಆಗೋದು ಕೂಡ ನಮ್ಮ ಸಿನಿಮಾದಲ್ಲಿ ಕಾಣಿಸುತ್ತೆ. 31ನೇ ದಿವಸ ಕ್ಲೈಮ್ಯಾಕ್ಸು, 1ರಿಂದ 15ನೇ ದಿವಸ ಇಂಟರ್ವಲ್ಲು, ಆಫ್ಟರ್ ಇಂಟರ್ವಲ್ 15 ದಿವಸ, 31ನೇ ದಿವಸ ಕ್ಲೈಮ್ಯಾಕ್ಸ್. ಈ ರೀತಿಯ ಒಂದು ಸ್ಕ್ರಿಪ್ಟ್ ಮಾಡ್ಕೊಂಡಿದ್ದೀನಿ.
ಅದೇನು ಸೀಲ್ ಹೊಡೆದಿದ್ದೀರಲ್ಲ ಏನು?
ಅದು ಸೀಲ್ ಅಂದರೆ ಅದು ಇವನ್ ಸಿನಿಮಾದ ಆರಂಭದಲ್ಲಿ ಒಂದು ಗ್ರಾಫಿಕಲ್ಲಿ ಒಂದು ಬಂದು ಬೀಳುತ್ತೆ ಸೀಲು. ಯಾವುದೇ ಸಂಬಂಧ ಇರಲಿ, ಆರಂಭದಲ್ಲಿ ಹಸಿ ಇದ್ದಾಗ ಅದು ಬಹಳ ಚಂದವಾಗಿರುತ್ತೆ. ಸೊ ಆ ಆರಂಭದಲ್ಲಿ ಸೀಲ್ ಬಿದ್ದು ಅದು ಬಹಳ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ದೂರ ಹೋಗಿ ಮತ್ತೆ ಹತ್ರ ಬಂದಾಗ ಬಿರುಕುಗಳು ಬಿಡಕ್ಕೆ ಶುರು ಆಗುತ್ತೆ. ಯಾವುದೇ ಸಂಬಂಧ ಆರಂಭದಲ್ಲಿ ಚೆನ್ನಾಗಿರುತ್ತೆ, ಸ್ವಲ್ಪ ಒಣಗದ ಮೇಲೇ ಅದಕ್ಕೆ ಬಿರುಕು ಬಿಡೋದಕ್ಕೆ ಸಾಧ್ಯ. ಅದನ್ನು ಇಂಡೈರೆಕ್ಟ್ ಆಗಿ ನಾನು ಸಿನಿಮಾದ ಕಥೆಯನ್ನು ಆ ಟೈಟಲಲ್ಲಿ ತೋರ್ಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ.
ಇದರಲ್ಲಿ ಲವ್ವು ಮತ್ತು ಲಿವಿಂಗ್ ಟುಗೆದರು, ಮತ್ತು ಒಂದು ರೀತಿಯ ಸಣ್ಣ ಹಾರರು, ಆಮೇಲೆ ಸಸ್ಪೆನ್ಸು, ಥ್ರಿಲ್ಲರು, ಇವೆಲ್ಲ ಮಿಕ್ಸ್ ಮಾಡಿ ಮಾಡಿದ್ದಾರೆ.
ಹೌದು, ಅಂದರೆ ಇದೆಲ್ಲವುದು ಮನಸ್ಸಿನ ಭಾವನೆ. ಈಗ ಎಲ್ಲ ಸಂಬಂಧಗಳು, ಒಬ್ಬ ಮನುಷ್ಯ ಒಳ್ಳೆಯವನಾಗಿರ್ತಾನೆ, ಅದೇ ಮನುಷ್ಯ ಯಾವುದೋ ಸಂದರ್ಭದಲ್ಲಿ ಕ್ರೂರವಾಗಿ ಬಿಹೇವ್ ಮಾಡ್ತಾನೆ. ಅಂದರೆ ಮನಸ್ಸು ಅನ್ನೋದು ಎಲ್ಲ ಅವನ ಸಮಯ ಸಂದರ್ಭಕ್ಕೆ ತಕ್ಕಾಗೆ ಬದಲಾಗ್ತಾ ಹೋಗ್ತಾನೆ. ನನಗೊಬ್ರು ತುಂಬ ಒಳ್ಳೆಯವರಾಗಿರ್ತಾರೆ, ಇನ್ಯಾರೋ ಒಬ್ರಿಗೊಬ್ರು ಭಯಂಕರ ಕೆಟ್ಟವರಾಗಿರ್ತಾರೆ.
ಹೌದು,
ಸೊ ಇವೆಲ್ಲ ಆಯಾಯ ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ಬದಲಾಗುವಂತಹ ವಿಚಾರಗಳು. ಸೊ ಇದರಲ್ಲಿ ಆ ಒಂದು ಹುಡುಗ ಹುಡುಗಿಯ ಮಧ್ಯದಲ್ಲಿ ಅವಳು ತುಂಬ ಒಳ್ಳೆಯವಳಾಗಿರ್ತಾಳೆ ಒಂದು ಸಮಯದಲ್ಲಿ, ಅವಳೇ ಒಂದು ಕೆಟ್ಟವಳಾಗಿ ಕಾಣಿಸ್ತಾ ಇರ್ತಾಳೆ, ಇವನು ತುಂಬ ಕೆಟ್ಟವನಾಗಿ ಕಾಣಿಸ್ತಾನೆ, ಬರ್ತಾ ಬರ್ತಾ ಇವನಲ್ಲಿ ಒಳ್ಳೆತನ ಕಾಣಿಸುತ್ತೆ. ಈ ಎಲ್ಲ ಸಂಬಂಧಗಳ ವ್ಯಾಲ್ಯೂಸ್ ಅಂದರೆ ಹಾವೇಣಿ ಆಟ, ಈ ಏರಿಳಿತಗಳನ್ನು ಅದನ್ನು ಅಚ್ಚುಕಟ್ಟಾಗಿ ಈ 31 ದಿವಸದಲ್ಲಿ ತೋರ್ಸಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಅದು ಒಂದು ಹಂತಕ್ಕೆ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳೋಕ್ಕೂ ನಂಗೆ ತುಂಬ ಖುಷಿ ಆಗ್ತಾ ಇದೆ, ನೋಡಬೇಕು.
ಕನ್ನಡದಲ್ಲಿ ಇತ್ತೀಚೆಗೆ ಈ ಶಬ್ದ ಬಳಸ್ತಿರ್ಲಿಲ್ಲ ನಾವು, ಈಗೇನೋ ಲಿಪ್ಲಾಕ್ ಮಾಡಿದ್ರಂತೆ ನೀವು, ಹೌದಾ?
ಆ್ಯಕ್ಚುಲಿ ಅದು ಇಂಟಿಮೇಟ್ ಸೀನ್ ಅಂತ ನಾನು ಹೇಳ್ತೀನಿ. ಅಂದರೆ ಅದರಲ್ಲಿ ಆ ಸಂದರ್ಭಕ್ಕೆ ಅದು ಬೇಕಾಗಿತ್ತು. ಅಂದರೆ ಒಂದು ಹುಡುಗ ಹುಡುಗಿ 31 ದಿವಸ ಜೊತೆಯಲ್ಲಿದ್ದಾಗ ಸಾಮಾನ್ಯವಾಗಿ ನೋಡ್ಕೊಂಡು ಕುತ್ಕೊಳ್ಳೋದಿಲ್ಲ, ಅಥವಾ ಒಂದು ಯಾವುದೇ ಸಂಬಂಧಗಳಿಗೆ ಆ ಇಂಟಿಮೇಟ್ ಆದ ಸಿಚುವೇಶನ್ನ ನಾವು ಕ್ರಿಯೇಟ್ ಮಾಡಿದ್ವಿ. ಈಗ ನಮ್ಮದು ಸಯ್ಯಾರ ಹಿಂದಿ ಸಿನಿಮಾದಲ್ಲಿ ಇವೆಲ್ಲ ಸರ್ವೇ ಸಾಮಾನ್ಯ, ಕನ್ನಡದಲ್ಲಿ ಇದನ್ನು ನಾವು ಸ್ವಲ್ಪ ಧೈರ್ಯವಾಗಿ ಅದನ್ನು ಮಾಡಿದ್ದೀವಿ. ಆ ಸಮಯಕ್ಕೆ ಸಂದರ್ಭಕ್ಕೆ ಅದು ಸೂಕ್ತ ಅನಿಸುತ್ತೆ. ಈಗ ನಾನು ಜಾಲಿ ಡೇಸಲ್ಲಿ ನನ್ನ ಗರ್ಲ್ ಫ್ರೆಂಡ್ಗೋಸ್ಕರ ನಾನು ಫಾರಿನ್ಗೆ ಹೋಗೋಕ್ಕೆ ಹೊರಡ್ತೀನಿ. ಯಾಕಂದರೆ ಅವಳು ಬಿಟ್ಟು ಹೈಯರ್ ಸ್ಟಡೀಸಿಗೆ ಅಲ್ಲಿಗೆ ಹೋಗ್ತಾಳೆ, ನನಗೆ ಇಲ್ಲಿ ಇರೋಕ್ಕಾಗೋದಿಲ್ಲ, ನಾನು ಹೈಲಿ ಎಜುಕೇಟೆಡ್ ಆದರೂ ನಾನು ಅಲ್ಲಿಗೆ ಹೋಗಬೇಕು ಅಂತ ನನ್ನ ಫ್ರೆಂಡ್ಸ್ ಹತ್ರ ನಾನು ಡಿಸ್ಕಸ್ ಮಾಡ್ತೀನಿ. ಕೇಸ್ ನಂಬರ್ 18/9 ಒಂದು ಆ್ಯಸಿಡ್ ಬಿದ್ದ ಹುಡುಗಿಗೆ ನಾನು ಅವಳಿಗೆ ಆ್ಯಸಿಡ್ ಬಿದ್ದಿರೋದು ನನಗೆ ಗೊತ್ತಿರೋದಿಲ್ಲ. ನಾನು ಕ್ಲೈಮ್ಯಾಕ್ಸಲ್ಲಿ ಹೋಗಿ ನೋಡಿದಾಗ, ಲಕ್ಷ್ಮೀ ನಿನ್ನ ಮದುವೆ ಆಗ್ತೀನಿ, ಯಾವ ಕಾರಣಕ್ಕೂ ನೀನು ಕೈ ಬಿಡಲ್ಲ ಅಂತ ಆ ಭಾವುಕನಾಗಿ ನಾನು ಹೇಳ್ತೀನಿ. ಸೊ ಆಯಾಯ ಸಂದರ್ಭ ಸಮಯಕ್ಕೆ ಅದೇ ಥರ ಈ 31 ಡೇಸಲ್ಲಿ ಈ ಇಂಟಿಮೇಟ್ ಸೀನಿನ ಅವಶ್ಯಕತೆ ಇತ್ತು, ಆ ಸ್ಕ್ರಿಪ್ಟ್ ಕೇಳ್ತಾ ಇತ್ತು. ಹಾಗಾಗಿ ಆ ಸ್ಕ್ರಿಪ್ಟಿಗೆ ಅನುಗುಣವಾಗಿ ಆ ಇಂಟಿಮೇಟ್ ಸೀನನ್ನು ಮಾಡಿದ್ದೀವಿ.
ಸಿನಿಮಾ ಗೆಲ್ಲಲಿಕ್ಕೆ ಕೇಳ್ತಾ ಇದ್ದದ್ದಲ್ಲ
ಅಲ್ಲ, ಆ ಕತೆ ಕೇಳ್ತಾ ಇತ್ತು.
ಮತ್ತು ಈ ಸಿನಿಮಾವನ್ನು ಯಾಕೆ ನೋಡಬೇಕು ನಾವು?
ಈ ಸಿನಿಮಾನ ನೋಡಿ ಹೊರಗೆ ಬರುವಾಗ ಎಷ್ಟೋ ಜನರಿಗೆ ಅವರ ಮನಸ್ಸಿನ ಭಾವನೆಗಳು, ಅವರು ಮಾಡಿರುವ ತಪ್ಪುಗಳು, ಅವರು ಮಾಡಿರುವ ಸರಿಗಳು ಬರ್ತಾ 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 ಕ್ಲೈಮ್ಯಾಕ್ಸಿಗೆ ಬರುವಾಗ ಅದಕ್ಕೊಂದು ಕನ್ಕ್ಲೂಷನ್ ಕೊಡ್ತೀನಿ. ಆರಂಭದ ಇಂಟ್ರೋಲಲ್ಲಿ ತಮಾಷೆಯಾಗಿ ಎಲ್ಲವನ್ನ ಹೇಳ್ಕೊಂಡು ಎಷ್ಟು ಒಂದು ಪ್ರಮೇಯ ಅಂತ ಅಂದ್ರೆ ಅದ್ರಲ್ಲಿ ಎಷ್ಟು ಜಿಡ್ಕು ಮಾಡೋಕ್ಕಾಗುತ್ತೋ ಅದನ್ನು ಮಾಡಿಬಿಟ್ಟಿದ್ದೀನಿ ಆ ತಮಾಷೆ ರೂಪದಲ್ಲಿ. ಆ ಸೆಕೆಂಡ್ ಹಾಫಲ್ಲಿ ಆ ಮಾಡಿರುವ ಆ ಜಿಡುಕುಗಳನ್ನು ಎಳೆ ಎಳೆಯಾಗಿ ಬಿಡಿಸ್ತಾ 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 ಕ್ಲೈಮ್ಯಾಕ್ಸಲ್ಲಿ ಬರುವಾಗ 31ನೇ ದಿವಸ ನಾವು ನೋಡಿದ್ದಕ್ಕೆ ಸಾರ್ಥಕವಾಯಿತು ಅಂತ ಹೇಳೋ ರೀತಿಯಲ್ಲಿ ಕ್ಲೈಮ್ಯಾಕ್ಸ್ ಕೊಟ್ಟಿದ್ದೀವಿ.
ಬಿಡಿಸ್ತಾ ಇದರಲ್ಲಿ ಯಾರೆಲ್ಲ ಇದ್ದಾರೆ?
ಇದರಲ್ಲಿ ಹೀರೋ ಆಗಿ ನಾನು ಮಾಡಿದ್ದೀನಿ. ಆಮೇಲೆ ಪ್ರಜ್ವಲಿ ಸುವರ್ಣ ಅಂತ ಹೀರೋಯಿನ್ನು, ಆನೇಕಲ್ ಬಾಲರಾಜು, ತುಳುವಲ್ಲಿ ಸಾಕಷ್ಟು ಮಾಡಿದ್ದಾರೆ, ಮಂಗಳೂರು ಹುಡುಗಿ, ಕಾಸರಗೋಡವಳು, ತುಳುವಲ್ಲಿ ಮಾಡಿದ್ದಾರೆ.
ಅವ್ರದ್ದು ಫಸ್ಟ್ ಸಿನಿಮಾನ
ಹಾಗೆ ತುಂಬ ಸಪೋರ್ಟಿಂಗ್ ಆರ್ಟಿಸ್ಟ್ ದೊಡ್ಡ ಬಳಗ ಇದೆ. ಆಮೇಲೆ ಚಿಲ್ಲರ್ ಮಂಜ ನನ್ನ ಸ್ನೇಹಿತನಾಗಿ ಭಾಳ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಇದರೆಲ್ಲ ಹೊರತುಪಡಿಸಿ ನಾನು ಈ ಚಿತ್ರರಂಗದಲ್ಲಿ ಇಷ್ಟು ದೂರ ಬರೋಕ್ಕೆ ನನಗೆ ಸಹಕಾರ ಕೊಟ್ಟಂಥ ಅಥವಾ ಅವ್ರ ಜೊತೆಯಲ್ಲಿ ಬೆಳೆಯೋಕ್ಕೆ ಅವಕಾಶ ಆದಂಥ ನಮ್ಮ ಗುರುಗಳು ವಿ ಮನೋಹರ್ ಅವರ 150ನೇ ಸಿನಿಮಾ ಈ ಸಿನಿಮಾದ ವಿಶೇಷತೆ, ಸಂಗೀತ.
ಸಂಗೀತ.
ಆಮೇಲೆ ಅವರು ಈ ಸಿನಿಮಾನ ದಲ್ಲಿ ಜೀವಿಸಿದ್ದಾರೆ ನಮ್ಮ ಗುರುಗಳು. ಅಂದರೆ 11 ಬಿಟ್ಟ ಹಾಡುಗಳನ್ನ ಮಾಡಿದ್ದಾರೆ ಪ್ರತಿಯೊಂದು ಸಿಚುವೇಶನಲ್ಲಿ. ಈ ಥರ ಆ್ಯಕ್ಚುಲಿ ಹೇಳಬೇಕಂದ್ರೆ ಇದು ಹೊಸ ಶೈಲಿಯ ಸ್ಕ್ರೀನ್ ಪ್ಲೇ. ನಾನು ಈ ಸಿನಿಮಾನ ಯಾವುದೇ ಸಿನಿಮಾದ ಮೂಲಭೂತ ವ್ಯಾಖ್ಯಾನಕ್ಕೆ ಸಿನಿಮಾ ಮಾಡಲಿಲ್ಲ, ಇದೊಂದು ಹೊಸ ರೀತಿಯಲ್ಲಿ ನಾನು ಸಿನಿಮಾ ಮಾಡಿದ್ದೇನೆ. 11 ಬಿಟ್ಟ ಹಾಡುಗಳನ್ನು ಪೋಣಿಸ್ಕೊಂಡು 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 ಬಂದಿದ್ದೀವಿ. ಅಂದರೆ ಮನೋರಣ್ಣನ ಹೇಳ್ತಾ ಇದ್ರು, ನಾವು ಜನ್ಮದ ಜೋಡಿಯಲ್ಲಿ ಈ ಥರ ಒಂದು ಪ್ರಯತ್ನ ಮಾಡಿದ್ದೀವಿ ಅಂತ. ಅದಾದಮೇಲೆ ಈ ಸಿನಿಮಾಕ್ಕೆ ಅವ್ರು ಮಾಡಿದ್ದಾರೆ 11 ಬಿಟ್ಟ ಹಾಡುಗಳನ್ನು. ಆಮೇಲೆ ಸಿನಿಮಾ ನೋಡಿ ಕೆಲವು ಹಾಡುಗಳನ್ನು ಅವ್ರು ಬರೆದು ಅದು ಮಧ್ಯ ಮಧ್ಯದಲ್ಲಿ ಅದನ್ನು ಆ್ಯಡ್ ಮಾಡಿದ್ದಾರೆ. ಅಂದರೆ ಅದಕ್ಕೆ ಅಷ್ಟು ಫ್ಲೋ ಆಗೋದಕ್ಕೆ ಈಸಿ ಆಗುತ್ತೆ. ಸಾಂಗ್ ಅನ್ನೋದು ಅದಕ್ಕೆ ಪೂರಕವಾಗಿ ಇದು ಭಾರ ಆಗಲಿಲ್ಲ, ಇದಕ್ಕೆ ಅಷ್ಟು ಪೂರಕವಾಗಿದೆ, ಬೂಸ್ಟ್ ಆಗಿದೆ ನಮ್ಮ 31 ಡೇಸ್ಗೆ.
ಬೂಸ್ಟ್ ಆಗಿದೆ. ಈಗ ಎಷ್ಟು ಹಾಡಿದೆ?
11 ಬಿಟ್ ಹಾಡುಗಳಿವೆ, 11 ಬಿಟ್ ಸಾಂಗ್ಸ್ಗಳು ಬರುತ್ತೆ. ಆರಂಭದಿಂದ ಕ್ಲೈಮ್ಯಾಕ್ಸ್ವರೆಗೆ ಬರುತ್ತೆ. ಮನೋರಣ್ಣ ಒಂದು ಹಾಡಲ್ಲಿ ಆ್ಯಕ್ಟ್ ಕೂಡ ಮಾಡಿದ್ದಾರೆ ಇದರಲ್ಲಿ.
ಡೈರೆಕ್ಟ್ರು
ಡೈರೆಕ್ಟರ್ Raja Ravikumar ಅಂತ, ಅಂದರೆ ರವಿಕುಮಾರ್ ಅವನು. ಸೊ ನನ್ನ ಹಿಂದಿನ ಜಗತ್ ಕಿಲಾಡಿ ಮತ್ತು ರಾಜರು ಸಿನಿಮಾಗಳಿಗೆ ಅಸೋಸಿಯೇಟ್ ಆಗಿ ಮಾಡಿದ್ರು. ಸೊ ಹಾಗೆ ನನ್ನ ಜೊತೆಲಿದ್ದ, ಹೌದು ಹೌದು, ಅವರ ಡೈರೆಕ್ಷನಲ್ಲಿ ಫಸ್ಟ್ ಸಿನಿಮಾ.
ಇವ್ರದ್ದು ಫಸ್ಟ್ ಸಿನಿಮಾ ಅದು. ಒಬ್ಬ ನಿರ್ಮಾಪಕನಾಗಿ, ಒಬ್ಬ ನಾಯಕ ನಟನಾಗಿ ನಿಮಗೆ ಈಗ ಬಿಡುಗಡೆ ಆಗ್ತಾ ಇರುವಂಥ ಈ ಹೊತ್ತಿನಲ್ಲಿ 31 ಡೇಸ್ ಎಷ್ಟರ ಮಟ್ಟಿಗೆ ಆಪ್ತವಾಗಿದೆ, ಖುಷಿ ಕೊಟ್ಟಿದೆ, ಥ್ರಿಲ್ಲನ್ನು ಕೊಟ್ಟಿದೆ?
ನಾನು ನಿಜವಾಗ್ಲೂ ನಮ್ಮ ಈಗ ಡಿಸ್ಟ್ರಿಬ್ಯೂಷನ್ಗೆ ನಾವು ಇಟ್ಟಾಗ ಡಿಸ್ಟ್ರಿಬ್ಯೂಷನ್ಗೂ ಅವರಿಗೂ ತೋರಿಸಿದೆ, ಡಿಸ್ಟ್ರಿಬ್ಯೂಟರ್ ತೋರಿಸಿದೆ, ನಮ್ಮ ಆಪ್ತ ಸ್ನೇಹಿತರಿಗೆ ತೋರಿಸಿದೆ. ನಿಜವಾಗ್ಲೂ ಎಲ್ಲರೂ ಖುಷಿ ಪಟ್ಟರು. ಅದಲ್ಲದೆ ನಾನು ಈ ಸಿನಿಮಾನ ಸಾಕಷ್ಟು ಐಡಿಯಾ ಪ್ಲ್ಯಾನಲ್ಲಿ ಇಟ್ಕೊಂಡು ಮಾಡಿದ್ದೀನಿ. ಯಾಕಂತಂದರೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಅಂದಾಗ ಅದಕ್ಕೆ ಯಾವಾಗಲೂ ಅದಕ್ಕೆ ಸಾವಿರೋದಿಲ್ಲ, ಅದು ಯಾವಾಗಲಿದ್ರೂ ಅದು ಅದರದ್ದೇ ಆದ ಶಕ್ತಿಯನ್ನು ಹೊಂದಿರುತ್ತೆ. ಸೊ ಆ ಮಟ್ಟಕ್ಕೆ ನಾನು ಮಾಡಿದ್ದೀನಿ, ನನಗೆ ಖುಷಿ ಇದೆ, ಧೈರ್ಯ ಇದೆ. ಆಮೇಲೆ ಈ ಇವತ್ತಿನ ಬೆಳವಣಿಗೆ, ನಾನೇನು ರಿಲೀಸಿಗೀಗ ಬಂದಿದ್ದೀನಿ, ನಮ್ಮ ಹಿಂದಿನ ಎಲ್ಲ ಸಿನಿಮಾಗಳನ್ನ ಗಮನಿಸಿದಾಗ ನನಗೆ ಖುಷಿ ಇದೆ. ನನ್ನ ಸಿನಿಮಾಕ್ಕೂ ಅದೇ ರೀತಿಯ ಒಂದು ಒಳ್ಳೆ ರೆಸ್ಪಾನ್ಸ್ ಬರುತ್ತೆ ಅನ್ನುವ ನಂಬಿಕೆಯಲ್ಲಿದ್ದೀನಿ ನಾನು.
ಯಾವ ಬರ್ತೀರಿ ಮಾರ್ಕೆಟ್ಗೆ?
ಈಗ ಸೆಪ್ಟೆಂಬರ್ 5ನೇ ತಾರೀಕಿಗೆ ಬರೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಏನು ಪ್ರಚಾರದ ಯಾವ ರೀತಿ? ಈಗ ಸಯ್ಯಾರ ಬಂತು, ಆಮೇಲೆ ಸು ಫ್ರಮ್ ಸೋ ಬಂತು, ಲೋ ಪ್ರೊಫೈಲು, ಯಾವುದೇ ಅಬ್ಬರದ ಸೋಷಿಯಲ್ ಮೀಡಿಯಾ ಆಗ್ಬೋದು, ಯಾವುದನ್ನಾದರೂ ಕೂಡ ಆ ಥರದ ಯಾವುದೇ ಅಬ್ಬರ ಗೊಬ್ಬರ ಯಾವುದೂ ಮಾಡಿಲ್ಲ. ಸೊ ಸೈಲೆಂಟಾಗಿ ಬಂದರು, ಕಂಟೆಂಟ್ ಇತ್ತು, ಜನ ಮಾತಾಡಿದ್ರು, ಜನವೇ ಗೆಲ್ಲಿಸಿದ್ರು.
ಹೌದು ಹೌದು, ನಾವು ಅದೇ ದಾರಿಯಲ್ಲಿದ್ದೀವಿ.
ಈಗ ನೀವು ಯಾವ ದಾರಿ,
ನಾವು ತುಂಬ ಅಬ್ಬರದ ಪ್ರಚಾರಕ್ಕೆ ಒತ್ತು ಕೊಡ್ತಾ ಇಲ್ಲ. ಯಾಕಂದರೆ ಸಿನಿಮಾ ಏನೇ ಆದರೂ ಅದು ಜನರ ಬಾಯಿಂದ ಬಾಯಿಗೆ ಬಂದು ಅದು ಹಿಟ್ ಆಗಬೇಕು. ಅದು ಆ್ಯಕ್ಚುಲಿ ಆರ್ಗ್ಯಾನಿಕ್ ಹಿಟ್. ಈಗ ಸು ಫ್ರಮ್ ಸೋ ಥರ ಆ್ಯಕ್ಚುಲಿ ನಾವು ಆರ್ಗ್ಯಾನಿಕ್ ಹಿಟ್ ಆಗೋದಕ್ಕೆ ಪ್ರಯತ್ನ ಪಡ್ತೀನಿ. ಯಾಕಂದರೆ ಜನ ಫಸ್ಟ್ ಒಂದು ವಾರ ನನ್ನ ಸಿನಿಮಾ ನೋಡೋದಕ್ಕೆ ಅವರಿಗೆ ಕರೆಕ್ಟ್ ಪ್ಲ್ಯಾನ್ ಮಾಡಬೇಕು. ಆ ಒಂದು ವಾರನೇ 2 ವಾರ ಆಗಬೇಕು, 2 ವಾರನೇ 3 ವಾರ ಆಗಬೇಕು, ಹಾಗೆ ಐಡಿಯಾ ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೇನು ಸಪ್ರೇಟಾಗಿ ಪ್ರಚಾರಕ್ಕೇನು ಪ್ಲ್ಯಾನ್ ಮಾಡ್ಕೊಂಡಿಲ್ಲ.
ಎಷ್ಟು ಥಿಯೇಟ್ರಲ್ಲಿ ಬಿಡುಗಡೆ ಮಾಡ್ತೀರಿ?
ನಮ್ಮ ಡಿಸ್ಟ್ರಿಬ್ಯೂಟರ್ ಹೇಳ್ಬೇಕಾ ಹತ್ರ ಹತ್ರ ಒಂದು 100 ಹತ್ರಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ 100 ಥಿಯೇಟ್ರಿಗೆ.
ಈ ಸು ಫ್ರಮ್ ಸೋದ ಯಶಸ್ಸು ನಿಮಗೊಂದು ಬೂಸ್ಟರ್ ಡೋಸ್ ಆಗ್ಬೋದಾ?
ಖಂಡಿತ ಖಂಡಿತ. ಆಮೇಲೆ ಆ ಸಿನಿಮಾನೂ ನಾನು 2 ಸರಿ ನೋಡಿದೆ.
ಏನನ್ನಿಸ್ತು ನಿಮಗೆ?
ನಿಜವಾಗ್ಲೂ ನಾವು ಎಂಜಾಯ್ ಮಾಡಿದ್ವಿ. ಆ್ಯಕ್ಚುಲಿ ನಮಗೇನಂತಂದರೆ ಅದು ನಮ್ಮ ನಮ್ಮ ಭಾಗದ ಕತೆ. ಸೊ ಹಾಗಾಗಿ ನಾವು ನಮಗೆ ಅದಕ್ಕೆ ಇನ್ನೂ ಕನೆಕ್ಟ್ ಬೇರೆಯವ್ರಿಗಿಂತ ನಾವು ಇನ್ನೂ ಜಾಸ್ತಿ ಆಗ್ತೀವಿ. ಸೊ ಹಾಗಾಗಿ ನನಗೆ ಬಹಳ ಇಷ್ಟವಾದ ಸಿನಿಮಾಗಳಲ್ಲಿ ಅದು ಒಂದು. ಆಮೇಲೆ ಸಯ್ಯಾರ ಹಿಂದಿ ಸಿನಿಮಾ ಆದರೂ ಕೂಡ ಅದರಲ್ಲಿ ನನ್ನ ಸಿನಿಮಾಕ್ಕೆ ಅತಿ ಹತ್ತಿರವಾದ ಸಾಕಷ್ಟು ಕಂಟೆಂಟ್ಗಳಿರೋದ್ರಿಂದ ಇದು ಎರಡರ ಮಿಕ್ಸ್ಚರ್, ಇದು ಎರಡರ ಹೂರಣ ನನ್ನ ಸಿನಿಮಾದ 31 ಡೇಸ್ ಅಂತ ಹೇಳಕ್ಕೆ ಭಾಳ ಖುಷಿ ಆಗ್ತಾ ಇದೆ.
ಸೊ ಕೊನೆಯದಾಗಿ ಈ ಸಿನಿಮಾದ ಬಗ್ಗೆ ನಿಮ್ಮ ನಿರೀಕ್ಷೆ ಏನು?
ಜನಕ್ಕೆ ತಲುಪಬೇಕು, ಜನ ಇಷ್ಟಪಡಬೇಕು, ಇಷ್ಟೇ. ಅದೇ ನನ್ನ ಪ್ರಮುಖ ಉದ್ದೇಶ. ಈ ಥರ ನಾನು ಪ್ರಯತ್ನ ಪಟ್ಟಾಗ, ನನ್ನ ಪ್ರಯತ್ನ ಗೆದ್ದಾಗ ಇನ್ನೂ ಈ ಥರದ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡೋಕ್ಕೆ ಅವಕಾಶ ಆಗುತ್ತೆ. ಇದಲ್ಲದೆ ಇನ್ನು 2 ಸಿನಿಮಾ ಮಾಡ್ತಾ ಇದ್ದೀನಿ ನಾನು.
ಯಾವುದು?
KRS Kodachadri Ranak Shetty ಅಂತ, ಆಮೇಲೆ ಇನ್ನೊಂದು ಕೇಸ್ ನಂಬರ್ದು ಭಾಗ 2, ಅದಕ್ಕೂ ಕಥೆಯಾಗಿ ಅದಕ್ಕೆ ಪ್ರೊಡ್ಯೂಸರ್ಸ್ದೆಲ್ಲ ಫೈನಲ್ ಆಗಿ ಮಾತುಕತೆ ಕೊನೆ ಹಂತದಲ್ಲಿದೆ. ಸೊ ಇದು ಅಲ್ಲದೆ ಇನ್ನು ಸಣ್ಣ ಸಣ್ಣ ಬಜೆಟಿನ ಅದಕ್ಕೆ ಬೇರೆ ಪ್ರೊಡ್ಯೂಸರು, ಈ ಸಣ್ಣ ಸಣ್ಣ ಬಜೆಟ್ 2-3 ಕತೆಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. 31 ಡೇಸ್ ಗೆದ್ದಾಗ ಅದರ ಹಾಕಿದ ಬಂಡವಾಳ ವಾಪಸ್ ಬಂದಾಗ ಇನ್ನೊಂದಿಷ್ಟು ಹೊಸಬರಿಗೆ ಡೈರೆಕ್ಟ್ರಿಗೆ ಅವಕಾಶ ಕೊಡೋದಕ್ಕೆ, ಅಥವಾ ಎಲ್ಲ ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡಬೇಕು ಅನ್ನೋ ಇದು ಇಲ್ಲ, ಆ ಕತೆಗೆ ನಾನು ಸೂಕ್ತ ಆದಾಗ ಮಾತ್ರ ನಾನು ಮಾಡೋದಕ್ಕೆ ಮುಂದೆ ಹೋಗ್ತೀನಿ.
ಸೊ ದೊಡ್ಡ ಬಜೆಟಿನ ಸಿನಿಮಾನ ಇದು? ಹೇಗೆ ದೊಡ್ಡ ಬಜೆಟಿನ ಸಿನಿಮಾ?
ಇಲ್ಲ ಇಲ್ಲ, ಲಿಮಿಟೆಡ್ ಬಜೆಟ್. ಈಗ ತಾವು ಹೇಳಿದಾಗೆ ಸೂಪ್ರಮ್ಸು ಅಥವಾ ಸಯ್ಯಾರ ಆ ಥರದ ಒಂದು ನಿರೀಕ್ಷಿತ ಬಜೆಟಲ್ಲಿ, ಯಾಕಂದರೆ ಇದು ಈಗ ಹಿಟ್ಟಾಗಿರೋದು, ಹಿಟ್ಟಾಗೋ ಮೊದಲು ನಾನು ಸಿನಿಮಾ ಮಾಡಿದ್ದೀನಿ. ಸೊ ಅಂದರೆ ನಾನು ಹೇಗೆ ಮಾಡಿದ್ರೆ ನಾನು ಸೇಫ್ ಆಗಬೇಕು ಅನ್ನೋದು ಮುಂಚಿತವಾಗಿ ನಾನು ಒಂದು ಕ್ಯಾಲ್ಕುಲೇಷನ್ ಹಾಕೊಂಡಿದ್ದೀನಿ. ಆ ಕ್ಯಾಲ್ಕುಲೇಷನ್ ಹತ್ರ ಹತ್ರ ತಲುಪಿದ್ದೀನಿ ಅಂತ ಅನ್ನೋ ಖುಷಿನೂ ಇದೆ.
ಎಲ್ಲಿ ಶೂಟ್ ಮಾಡಿದ್ರಿ?
ಹೆಚ್ಚಾಗಿ ನಾವು ಮಂಗಳೂರು, ಉಡುಪಿ, ಆಗುಂಬೆಯಿಂದ ಕೆಳಗಡೆ ಹೆಬ್ರಿ ಸುತ್ತಮುತ್ತ ನಡೆದಿರೋದು.
ಭಾಳ ಕ್ಯೂಟಾದ ಪೋಸ್ಟರ್ಗಳು ಕಾಣಿಸ್ತವೆ, ಭಾಳ ಹೊಸ ರೀತಿಯ ಒಂದು ಡ್ರೆಸ್ ಸೆನ್ಸ್ ಕಾಣುತ್ತೆ. ಅಂದರೆ ಯೂತ್ ಓರಿಯೆಂಟೆಡ್ ಸಿನಿಮಾ ಅಂತಲ ಅಥವಾ ಇದು ಕುಟುಂಬದ?
ಪಕ್ಕ ಯೂತ್, ಪಕ್ಕ ಯೂತನ್ನೇ ನಾನು ಟಾರ್ಗೆಟ್ ಮಾಡಿರೋದು. ನನ್ನ ಕಥೆನೂ ಕೇಳೋದೇ ಹೆಚ್ಚಾಗಿ ಯೂತನ್ನು ಅಲ್ಲ, ಬೇರೆಯವ್ರು ಎಲ್ಲರೂ ನೋಡ್ಬೋದು, ಬಟ್ ಯೂತ್ಗೆ ಇದು ಭಾಳ ಹತ್ತಿರ ಆಗುವಂಥ ಸಿನಿಮಾ.
ಮತ್ತು ಈಗಿನ ಕಾಲದಲ್ಲಿ ನಡೆಯುವಂಥ ಕಾಂಟೆಂಪ್ರರಿ ಈ ಡೇಟಿಂಗು, ಆಮೇಲೆ ಲಿವಿಂಗ್ ಟುಗೆದರು, ಈ ಪ್ರೀತಿ ಪ್ರೇಮ, ಅದರ ಮಧ್ಯೆ ಬೀಭತ್ಸ, ಕೊಲೆ, ಒಂಥರ ವಿಕ್ಷಿಪ್ತವಾದಂಥ ಪರಿಸರದಲ್ಲಿ ನಿಂತಿದೆ ಯುವ ಜನಾಂಗ. ಅದಕ್ಕೇನಾದರೂ ಉತ್ತರ ಕೊಡುತ್ತಾ ಇದು?
ಖಂಡಿತ ಕೊಡುತ್ತೆ. ಅದೇ ಈ ಸಿನಿಮಾದ ಮೂಲ ಕತೆ. ಅವರಿಬ್ಬರು ಕಿತ್ತಾಡಿದ್ರು, ಗಲಾಟೆ ಮಾಡಿದ್ರು, ಆ ಕೆಲವೊಂದು ಲಿಮಿಟೇಷನ್ಸ್ಗಳಿರುತ್ತೆ. ಆ ಅತಿರೇಕಕ್ಕೆ ಹೋಗದೆ ಅದನ್ನು ಹೇಗೆ ಅವರ ಕ್ರಮಬದ್ಧವಾಗಿ ಇದ್ದು ಬೇಕು ಬೇಡಗಳು. ಈಗ ಒಮ್ಮೆ ನಾನು ನಿಮಗೆ ಇಷ್ಟ ಆಗ್ಬೋದು ಅಥವಾ ಇಷ್ಟ ಆಗದೇ ಇರ್ಬೋದು. ಆ ಇಷ್ಟ ಆಗೋದು ಇಷ್ಟ ಆಗದೇ ಇರೋದನ್ನು ನಮ್ಮ ಇತಿಮಿತಿಯಲ್ಲಿ ಹೇಗೆ ಅದನ್ನು ನಾವು ಸಮರ್ಪಕವಾಗಿ ನಿರ್ವಹಿಸ್ಬೋದು, ಅದರ ಮೇಲೆ ನಾವು ನಮ್ಮ ನಮ್ಮ ಜೀವನವನ್ನು ನಾವು ಹೇಗೆ ರೂಪಿಸ್ಕೋಬೋದು ಅನ್ನೋದಕ್ಕೆ ಈ 31 ಡೇಸ್ ಒಂದು ಉತ್ತಮ ಉದಾಹರಣೆ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ವೀಕ್ಷಕರೇ, ಇಲ್ಲಿಯವರೆಗೆ ನಿರಂಜನ್ ಶೆಟ್ಟಿಯನ್ನು ಕೆದಕಿದ ಉದ್ದೇಶ ಏನು ಅಂತಂದರೆ, ಇದೊಂದು ಕರ್ಟನ್ ರೇಸರು.
ಎಲ್ಲ ಸಿನಿಮಾಕ್ಕೂ ನಾವು ಮಾಡ್ತೇವೆ. ಆದರೆ ಕೆಲವು ಸಿನಿಮಾದಲ್ಲಿ ಆತ್ಮಗಳಿರ್ತವೆ, ಕೆಲವು ಸಿನಿಮಾದಲ್ಲಿ ನಮಗೆ ಅದು ಇರುತ್ತೆ ಅಂತ ಅನಿಸ್ತದೆ, ಆದರೆ ಕೊನೆಗೆ ಅದು ಭ್ರಮ ನಿರಸನ ಆಗುತ್ತೆ. ಆದರೆ ಈ 31 ಡೇಸು ಇವತ್ತಿನ ಕಾಂಟೆಂಪ್ರರಿ ಜಗತ್ತಿಗೆ, ವರ್ತಮಾನಕ್ಕೆ ಮುಖಾಮುಖಿ ಆಗ್ತಾ ಇದೆ. ಯುವ ಸಮುದಾಯದ ಹಲವಾರು ಸಮಸ್ಯೆಗಳಿಗೆ ಉತ್ತರವನ್ನು ಅದು ಕೊಡೋದರ ಜೊತೆ ಜೊತೆಗೇ ನಿಮಗಿನ್ನ ರಂಜಿಸ್ತದೆ, ಖುಷಿಗೊಳಿಸ್ತದೆ, ಮತ್ತೊಂದಿಷ್ಟು ಮನಸ್ಸಿಗೂ ಆಹಾರವನ್ನು ಒದಗಿಸ್ತದೆ ಅಂತ ನಾನು ಭಾವಿಸಿದ್ದೇನೆ. ಸಿನಿಮಾ ನೋಡಿ, ಸಿನಿಮಾ ಚೆನ್ನಾಗಿದ್ದರೂ ಅದಕ್ಕೆ ಪ್ರತಿಕ್ರಿಯಿಸಿ, ಚೆನ್ನಾಗಿಲ್ಲದೇ ಇದ್ದರೂ ಹೊಸ ತಲೆಮಾರಿಗೆ ಹೇಗೆ ಸಿನಿಮಾ ನಮಗೆ ಇಷ್ಟ ಆಗಲಿಲ್ಲ, ಮುಂದಿನ ಸಿನಿಮಾದಲ್ಲಿ ನೀವು ಅದನ್ನು ಸುಧಾರಿಸ್ಕೊಳ್ಬೋದು ಅನ್ನುವಂಥ ಟಿಪ್ಸನ್ನು ಕೂಡ ಕೊಡ್ಬೋದು. ಯಾಕೆಂದರೆ ಇವತ್ತಿನ ಎಲ್ಲ ಮಾಧ್ಯಮಗಳು, ಎಲ್ಲ ಒಂದು ಏನು ನಮ್ಮ ಮನರಂಜನಾತ್ಮಕ ನೆಲೆಗಳು ಗಿವ್ ಆ್ಯಂಡ್ ಟೇಕ್ ಪಾಲಿಸಿಯಲ್ಲಿ ನಡೀತಾ ಇದೆ. ಸೋಷಿಯಲ್ ಮೀಡಿಯಾದ ಕಾಲ ಈಗ, ಯಾರಿಗೂ ಅಲ್ಲಿಯೂ ಲಂಗು ಲಗಾಮಿಲ್ಲ. ಬೋಮಗ ಸೋಮಗನಿಂದ ಹಿಡಿದು ಪ್ರೀತಿಯಿಂದ ಚೆನ್ನಾಗಿ ಮಾಡಿ ಅಂತ ಹೇಳುವಲ್ಲಿವರೆಗೆ ನಾವು ಯಾವುದನ್ನೂ ಬೇಕಾದರೂ ಇಲ್ಲಿ ಯೂಸ್ ಮಾಡ್ಬೋದು, ಬಳಸ್ಬೋದು, ಸ್ವತಂತ್ರರು. ಹಾಗಾಗಿ ಈ ಸಿನಿಮಾವನ್ನು ಗೆಲ್ಲಿಸಿ ಆ ಮೂಲಕ ಹೊಸ ತಲೆಮಾರಿನ ಹುಡುಗರ ಹೆಜ್ಜೆಗಳನ್ನು ಗಟ್ಟಿಗೊಳಿಸಿ ಅಂತ ನಿಮ್ಮಲ್ಲಿ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. Wish all the best Niranjan. ಕೊನೆಯದಾಗಿ ಏನಾದರೂ ಹೇಳೋದಿದ್ದರೆ ಪ್ರೇಕ್ಷಕರಿಗೆ ಹೇಳಿ.
ಹಾಂ, ಖಂಡಿತ ಇದೆ ಸರ್. ನನ್ನ ಸಿನಿಮಾದ ಪೋಸ್ಟ್ರು
ಬಹಳ ಹಾಟ್ ಆಗಿದೆ, <laughs> ಸುಂದರವಾಗಿಯೂ ಇದೆ.
ಇದು ಈ 31 ದಿವಸದಲ್ಲಿ ನಡೆಯುವ ಕತೆ, ಘಟನೆ.
ಘಟನೆ.
ಮೆಲ್ಲ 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 ಮೆಲ್ಲ
ಗುರುಗಳಿಗೊಂದು ಸೀಲ್ ಹಾಕ್ಬಿಟ್ಟಿದ್ರಿ.
ಹೌದು.
ಮೆಲ್ಲ ಮೆಲ್ಲ ರತಿ ಜ್ವರ ಜ್ವಾಲೆ ಸರಸದ ವೇಳೆ ಏನು ಉನ್ಮಾದ ಮೌನ ಸಂವಾದ.
Wish all the best.
ಹಾಂ, thank you sir.
Thank you.
ಈ ಸೆಪ್ಟೆಂಬರ್ 5ಕ್ಕೆ ರಿಲೀಸ್ ಆಗುತ್ತೆ.
ಒಳ್ಳೆಯದಾಗಲಿ.
ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. Thank you.